ನಮಸ್ತೆ ಅಣ್ಣ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಮಾರ್ಕಂಡಪ್ಪ ಸರ್.
ಊರು?
ಗಿಣಿಗೇರಿ ಸರ್.
ತಾಲೂಕು?
ಕೊಪ್ಪಳ ಸರ್.
ಜಿಲ್ಲಾ?
ಕೊಪ್ಪಳ ಸರ್.
ನಿಮ್ಮ ಫೋನ್ ನಂಬರ್ ಹೇಳ್ರಿ.
99 ಸರ್.
ಹಾಂ.
0 13 0 92 67 ಸರ್.
ಹ್ಞೂ. ಹಾಂ. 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 ಓಕೆ, ನೀವೇನು ಬೆಳೆ ಹಾಕಿದ್ದೀಗ? ಯಾವುದಿದು ಬೆಳ್ಳಿ?
ಚಳಂಬರಿ ಬೆಳೆ ಸರ್.
ಚಳಂಬ್ರಿ ಬಳ್ಳಿ. ಎಷ್ಟು ದಿವ್ಸದ ಐತ್ರಿ ಇದು?
ಇದು 6 ತಿಂಗಳ ಬೆಳೆ ಐತೆ ಸರ್.
6 ತಿಂಗಳದ ಬೆಳೆ ಐತಿ.
ಹ್ಞೂ ಸರ್.
ಓಕೆ, 6 ತಿಂಗಳದ ಬೆಳೆ. ನೀವೇನು ಮುಂಚೆ ಡ್ರಿಪ್ ಗಿಪ್ ಎಲ್ಲ ಯೂಸ್ ಮಾಡಿರಿ, ಗೊಬ್ಬರ ಗಿಬ್ಬರ ಎಲ್ಲ ಹಾಕಿರಿ?
ಸರ್ಕಾರಿ ಗೊಬ್ಬರ ಹಾಕಿದ್ವಿ ಸರ.
ಹಾಂ, ಡ್ರಿಪ್ಪಿನ ಗೊಬ್ಬರನೂ ಹಾಕಿರಿ?
ಹಾಕಿರಿ ಸರ್.
ಹಾಕಿರಿ, ಸರಿ. ಈಗ ತೋಟಗಾರಿಕೆ ಇಲಾಖೆದೊಳಗೆ ಅಲ್ಲಿ ನಮ್ಮ FPOಗೆ ಬಂದು ನೀವು ರೂಟ್ ಫಿಟ್ ತೊಗೊಂಡ್ರಿ, ಪ್ಲಸ್ PH tuner ತೊಗೊಂಡ್ರಿ.
ಹ್ಞೂ ಸರ್. ಹ್ಞೂ ಸರ್.
ಈಗ ಏನಂತ ಬಂದು ತೊಗೊಂಡ್ರಿ ಅಲ್ಲಿ ನೀವು? ಏನಾಗಿತ್ತು ಮುಂಚೆ ಬಳ್ಳಿ?
ನಮ್ಮದು ಬಳ್ಳಿ ವೀಕ್ ಆಗೈತಿ.
ಹ್ಞೂ.
ಅದು ಮತ್ತೆ ಮೊದ್ಲಾಗ ನಂಗೆ ಸ್ಟ್ರಾಂಗ್ ಆಗ್ಬೇಕು, ಅದಕ್ಕೆ ಎಣ್ಣೆ ಕೊಡ್ರಿ ಸರ್ ಅಂತ ಕೇಳಿದ್ವಿ ಸರ.
ಹಾಂ.
ಅವ್ರು ಸರ್ ಅದು ಬೇಡಪ್ಪ, ಇದು ಕೊಡ್ತೀವಿ, ಡ್ರಿಪ್ನ ಕಲಸಿ ಬಿಡು ಅಂತ ಹೇಳಿ ಇವು ಎರಡು ಬಾಟ್ಲಿ ಕೊಟ್ರು ಸರ್.
ಹಾಂ. ಸರಿ, ಈಗ ರೂಟ್ ಫಿಟ್ ಅದು ಎಷ್ಟು ಎಕರೆಗೆ ಬಿಟ್ರಿ? ಒಂದು ಎಕರೆ?
1 ಎಕರೆಗೆ ಬಿಟ್ಟು ನೋಡ್ರಿ ಸರ್, ಇವು ಎರಡು ಸೇರಿ.
ಒಂದು ಎಕರೆಗೆ ಬಿಟ್ಟಿದ್ದೀರಾ?
ಹ್ಞೂ, ಎರಡು ಸೇರಿ 1 ಎಕರೆಗೆ ಬ್ಯಾರ್ಲ್ಯಾಗ ಹಾಕಿ ಡ್ರಿಪ್ ಮುಖಾಂತರ ಕಳಿಸಿವಿ ಸರ್.
ಎರಡು ಸೇರಿ ಒಂದು ಎಕರೆಗೆ ಬಿಟ್ಟಿದ್ದೀರಿ. ಹಾಂ. ಓಕೆ, ಡ್ರಿಪ್ ಮುಖಾಂತರ ಕಳಿಸಿದ್ದೀರಾ.
ಹ್ಞೂ ಸರ್.
ಮುಂಚೆ ಮತ್ತು ಇವಾಗಿನ ಹಂಗೆ ಏನು ರಿಸಲ್ಟ್ ಕಾಣುತ್ತಾ ನಿಮ್ಮ ಮನಸ್ಸಲ್ಲಿಂದ ಹೇಳ್ರಿ.
ಇವಾಗೆಲ್ಲ ಫುಲ್ಲು ಡೆವಲಪ್ ಆಗೈತೆ ಸರ್ ಬಳ್ಳಿ.
ಹಾಂ.
ಮೊದ್ಲಾಗ ನಂಗೆಲ್ಲ ಡೆವಲಪ್ ಆಗೈತಿ, ಚಿಗುರು ಬಂದೈತಿ, ಮಗ್ಗು ಹೂವು ಎಲ್ಲ ಚೆನ್ನಾಗಿ ಬಂದೈತೆ ಸರ್.
ಓಕೆ. ಹೆಂಗೆ ಶಕ್ತಿ ಬಂದೈತಾ ಬಳ್ಳಿ ಒಳಗೆ?
ಬಂದೈತೆ ಸರ್, ಬಂದೈತೆ.
ಇದು ಬೇರೆ ಮುಖಾಂತರ ಬಂದೈತಾ?
ಹೌದು ಸರ್.
ಚೆನ್ನಾಗಿ ಎಲ್ಲ ನಿಮ್ಗೆ ಹೆಂಗೆ ಅನಿಸುತ್ತೆ ಇದು ಯೂಸ್ ಮಾಡಿಂದೆ ರೂಟ್?
ಈ ಬಳ್ಳಿ ಇಂಪ್ರೂವ್ ಆಗೈತೆ ಸರ, ಚಲೋ ಆಗೈತೆ ಸರ್.
ಹ್ಞೂ. ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ಬೋದಾ ನಾವು ಇದನ್ನ ಯೂಸ್ ಮಾಡ್ಬೋದು ಅಂತ ಹೇಳ್ತೀರಾ?
ಹೇಳ್ಬೋದು ಹೇಳ್ಬೋದು ಸರ್, ಹೇಳ್ಬೋದು ಸರ್.
ಸರಿ, ಧನ್ಯವಾದಗಳು.